ಹಾಯ್ ಫ್ರೆಂಡ್ಸ್, ನೀವು ರೈಲ್ವೆಯಲ್ಲಿ ಹೋಗ್ತಾ ಇರುವಾಗ ನೀವು ರೈಲ್ವೆ ಸ್ಟೇಷನಲ್ಲಿ ನೋಡಿರಬಹುದು, ಎಲ್ಲ ಕಡೆ ನೀವು ನೋಡಿರ್ತೀರಿ ಎಲ್ಲೋ ಬೋರ್ಡ್ಗಳನ್ನು ಹಾಕಿರ್ತಾರೆ. ಈ ಎಲ್ಲೋ ಬೋರ್ಡ್ಗಳನ್ನು ಬಿಟ್ಟು ಬೇರೆ ಯಾವ ಕಲರ್ನ ಬೋರ್ಡ್ಗಳನ್ನು ಯಾಕೆ ಹಾಕುವುದಿಲ್ಲ ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ರೈಲ್ವೆ ಸ್ಟೇಷನಲ್ಲಿ yellow Name Board ಯಾಕೆ ಬಳಸ್ತಾರೆ ಅಂದರೆ ಇದರ ಹಿಂದೆ ಒಂದು ಸೈಂಟಿಫಿಕ್ ರೀಸನ್ ಕೂಡ ಇದೆ. ವಿಸಿಬಿಲಿಟಿ ಪ್ರಕಾರ ನಮ್ಮಲ್ಲಿ 7 ಕಲರ್ಸ್ ಇದೆ. ಅದರಲ್ಲಿ ಯೆಲ್ಲೋ ಕಲರ್ಸನ್ನು ನಾವು ದೂರದಿಂದ ನೋಡಿದಾಗಲೂ ಸಹ ಅದು ತುಂಬ ಕ್ಲಿಯರ್ ಆಗಿ ಮತ್ತು ಸ್ಟ್ರಾಂಗ್ ಆಗಿ ಕಾಣಿಸುತ್ತದೆ, ಪ್ರತಿಯೊಬ್ಬರಿಗೂ ಕೂಡ ಕಾಣಿಸುತ್ತದೆ. ಬೇರೆ ಕಲರ್ಸ್ಗಳನ್ನು ದೂರದಿಂದ ನೋಡಿದಾಗ ಅದು ಅಷ್ಟು ಕ್ಲಿಯರ್ ಆಗಿ ಕಾಣುವುದಿಲ್ಲ ಮತ್ತು ಅದರ ಮೇಲೆ ಬರೆದಂತಹ ಯಾವ ಅಕ್ಷರವೂ ಕೂಡ ನಮಗೆ ಸರಿಯಾಗಿ ಕಾಣುವುದಿಲ್ಲ. ಅದಕ್ಕೆ ನೋಡಿ, ನೀವು ಟ್ರಾಫಿಕ್ ಸಿಗ್ನಲಲ್ಲಿ ಅಥವಾ ಬೇರೆ ಒಂದು ಸಿಗ್ನಲ್ಗಳಲ್ಲಿ ನೀವು ರೆಡ್ ಅಥವಾ ಆರೆಂಜ್ ಕಲರ್ನ ಬಳಸುತ್ತಾರೆ, ಅದು ವಾರ್ನಿಂಗ್ ಸಿಗ್ನಲ್ ಆಗಿ ಯೂಸ್ ಮಾಡ್ತಾರೆ. ಅದೇ ಎಲ್ಲೋ ಒಂದು ಬೋರ್ಡ್ನಲ್ಲಿ ನೀವು ಬ್ಲಾಕ್ ಅಕ್ಷರಗಳನ್ನು ಬರೆದಿದ್ದಾರೆ ಅಂದರೆ ಅದು ದೂರದಿಂದಲೂ ನೋಡಿದಾಗ ಸಹ ನಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತದೆ. ಅದಕ್ಕೆ ಭಾರತದಾದ್ಯಂತ ಇರೋ ಎಲ್ಲ ರೈಲ್ವೆ ಸ್ಟೇಷನ್ಗಳಲ್ಲೂ ಎಲ್ಲೋ ಬೋರ್ಡ್ ನೇಮ್ಗಳನ್ನು ಹೆಚ್ಚಿನದಾಗಿ ಯೂಸ್ ಮಾಡ್ತಾರೆ. ಇದು ಎಲ್ಲರಿಗೂ ತುಂಬ ಕ್ಲಿಯರಾಗಿ ಸ್ಟ್ರಾಂಗಾಗಿ ಕಾಣಿಸುತ್ತದೆ ಮತ್ತು ದೂರದಿಂದ ನೋಡಿದಾಗ ಸ್ಪಷ್ಟವಾಗಿ ಕಾಣಿಸುತ್ತದೆ ಅನ್ನೋ ಉದ್ದೇಶದಿಂದ ಎಲ್ಲೋ ಬೋರ್ಡ್ ನೇಮ್ಗಳನ್ನೇ ಬಳಸುತ್ತಾರೆ. ಈ ಒಂದು ಮಾಹಿತಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಈ ಒಂದು ಮಾಹಿತಿ ಎಲ್ಲರಿಗೂ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. Finally, thanks for watching friends.